ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಈ ಕೇಡಿ ನನಗಾಗಿ ಅದ್ಯಾವ ಸರ್ಪ್ರೈಸ್ ಇಟ್ಟಿದ್ದಾನೋ ಗೊತ್ತಿಲ್ವಲ್ಲ ಎಂದು ತನ್ನಲ್ಲೇ ಪ್ರಶ್ನಿಸಿಕೊಳ್ಳುತ್ತಲೇ ಶೌರ್ಯ ಕೊಟ್ಟಿದ್ದ ಸೀರೆಯನ್ನು ಬಿಡಿಸಿ ನೋಡುವ ಐಕ್ಯ ತುಂಬ ಚೆನ್ನಾಗಿದೆ ಎನ್ನುತ್ತಾ ಕನ್ನಡತಿಯ ಹಾಗೆ ಅಲಂಕರಿಸಿಕೊಳ್ಳಲು ನಿಂತರೆ ಅವಳಿಗೆ ಕೊಡಬೇಕಾದ ಸರ್ಪ್ರೈಸ್ಗೆ ಎಲ್ಲ ತಯಾರಿ ಮಾಡಿದ್ದ ಶೌರ್ಯ ಅಂದು ಅವರಿಬ್ಬರ ಮಿಲನಕ್ಕೂ ತಯಾರಿ ಮಾಡುತ್ತಾ, ನನ್ನ ಹೆಂಡತಿಗೆ ಮಲ್ಲಿಗೆ ಹೂ ಅಂದರೆ ಜಾಸ್ತಿ ಇಷ್ಟವಂತೆ, ಅದಕ್ಕೆ ಇನ್ನೂ ಒಂದಷ್ಟು ಮಲ್ಲಿಗೆಯನ್ನು ಸುರಿಬೇಕು ಎನ್ನುತ್ತಾ ಮಂಚದ ಮೇಲೆ ಹೂವಿನ ಹಾಸಿಗೆಯನ್ನೇ ಹಾಸುತ್ತಿದ್ದ. ಜೊತೆ ಜೊತೆಗೆ ಅವನ ಮುಖದ ಮೇಲೆ ಮಾಸದ ಮುಗುಳ್ನಗು ಕೂಡ ಇತ್ತು. ಇತ್ತ ಇವಳು ಕೂಡ ಮೊಗದ ಮೇಲೆ ಮಂದಹಾಸ ತುಂಬಿಕೊಂಡೇ ಅವನಿಗಾಗಿ ಅವನಿಷ್ಟಪಡುವ ಹಾಗೆ ರೆಡಿಯಾಗುತ್ತಾಳೆ. ಈ ಗುಂಗುರು ಕೂದಲು ಇದ್ದರೆ ಜಡೆ ಹಾಕೋಕೆ ತುಂಬ ಕಷ್ಟ ಅಪ್ಪ ಎನ್ನುತ್ತಲೇ ಜಡೆ ಹಾಕಿ ಹೂವು ಮುಡಿದ ಹೆಣ್ಣು, ಎಲ್ಲ ಓಕೆ, ಸಿಂಧೂರ ಒಂದನ್ನು ಇವತ್ತು ನನ್ನ ಗಂಡನೇ ಇಡಲಿ. ಈ ಸೈಕೋ ಮಾಡಿದ ಹಠದಿಂದ ನಾವು ನೆಮ್ಮದಿಯಿಂದ ಮದುವೆ ಅಂತೂ ಆಗೋಕೆ ಆಗಲಿಲ್ಲ, ಅಟ್ಲೀಸ್ಟ್ ಇನ್ನಾದರೂ ನೆಮ್ಮದಿಯಿಂದ ಜೀವನ ಮಾಡಬೇಕು. ನಾನು ಇದೊಂದು ಫಿಲ್ಮ್ ಮುಗಿದ ಮೇಲೆ ಆರಾಮಾಗಿ ಮನೆಯಲ್ಲೇ ಇರ್ತೀನಿ. ನಾನು, ನನ್ನ ಗಂಡ, ನನ್ನ ಮಕ್ಕಳು ಅಂತ ಚಂದದ ಜೀವನ ಮಾಡ್ತೀನಿ. ಸಾಕಪ್ಪ ಈ ಹೋರಾಟದ ಜೀವನ. ನನಗೂ ಬುದ್ಧಿ ಬಂದಾಗಿಂದ ದುಡಿದು ದುಡಿದು ಸಾಕಾಗಿ ಹೋಗಿದೆ. ಹೇಗೂ ಕಿಟ್ಟು ಲೈಫ್ ಕೂಡ ಸದ್ಯದಲ್ಲೇ ಸೆಟಲ್ ಆಗುತ್ತೆ, ಮತ್ತೇನು, ನಾನು ಕೂಡ ಬೇರೆ ಹುಡುಗಿಯರ ಹಾಗೆ ಗಂಡ, ಮನೆ, ಮಕ್ಕಳು ಅಂತ ಇರಬಹುದು. ಹೀಗೆ ತನ್ನ ಆಲೋಚನೆಗಳನ್ನು ಸಾಗಲು ಬಿಟ್ಟ ಹೆಣ್ಣು ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನೇ ನೋಡುತ್ತಾ ಉಳಿದಾಗ, ಹೆಂಡತಿ ರೆಡಿಯಾದರೆ ಹೊರಗೆ ಬಾ ಎಂದು ಕರೆಯುತ್ತಾನೆ ಶೌರ್ಯ. ಹಾಂ ಆಯಿತು ಬಂದೆ ಎಂದು ಮೇಲೆದ್ದ ಹುಡುಗಿಯ ಹೃದಯ ದುಪ್ಪಟ್ಟು ವೇಗದಲ್ಲಿ ಬಡಿಯುತ್ತಿದೆಯೇನೋ ಎನ್ನುವಂತೆ ಭಾಸವಾಗುತ್ತಿತ್ತು ಅವಳಿಗೆ. ಕೃಷ್ಣ ಭಗವಾನ್, ಇದೇನಿದು ಹೊಸ ಫೀಲಿಂಗ್ಸ್? ಹೊರಗಡೆ ಇರೋದು ನನ್ನ ಗಂಡ, ಆದರೂ ನನಗೇಕೆ ಒಂಥರ ನರ್ವಸ್ ಫೀಲ್ ಆಗ್ತಿದೆ? ಅಲ್ಲದೆ ಹೀಗೆಲ್ಲ ಹೋಗೋಕೆ ನನಗೆ ನಾಚಿಕೆ ಬೇರೆ ಆಗ್ತಾ ಇದೆಯಲ್ಲ. ಅವನಿಗಾಗೆ ಇವತ್ತು ಇಷ್ಟೆಲ್ಲ ರೆಡಿಯಾಗಿದ್ದೀನಿ, ಅವನ ಒಂದು ಮೆಚ್ಚುಗೆಗೋಸ್ಕರ ಕಾಯ್ತಾ ಇದ್ದೀನಿ. ಆದರೂ ಒಂಥರ ಭಯ ಮಿಶ್ರಿತ ನಾಚಿಕೆ. ಇದೆಲ್ಲ ಫಸ್ಟ್ ಟೈಮ್ ಫೀಲ್ ಆಗ್ತಾ ಇರೋದು ನನಗೆ ಎನ್ನುತ್ತಾ ದೀರ್ಘ ಶ್ವಾಸ ತೆಗೆದುಕೊಳ್ಳುತ್ತಿದ್ದ ಐಕ್ಯಳಿಗೆ, ಲೇ ಹೆಂಡ್ತಿ ಇನ್ನೂ ಆಗಿಲ್ವಾ, ಸೀರೆ ಉಡೋಕೆ ಹೆಲ್ಪ್ ಮಾಡಬೇಕಾ ಎನ್ನುವ ಶೌರ್ಯನ ಚೀರುವಿಕೆ ಕೇಳಿದಾಗ, ಬಂದೆ ಇರುಗುರು, ಎಷ್ಟು ಅವಸರ ನಿಂಗೆ, ಅದರಲ್ಲೂ ಸೀರೆಗೆ ಬೇರೆ ಹೆಲ್ಪ್ ಅಂತೆ ಎಂದು ಗದರುತ್ತಾ ಬಾಗಿಲು ತೆರೆಯುತ್ತಾಳೆ. ಬಿಡಿ ಕೆಂಗುಲಾಬಿ ಹೂಗಳಿಂದ ಹೃದಯದ ಚಿತ್ರ ಬಿಡಿಸಿರುವ ಶೌರ್ಯ ಅದರ ಮಧ್ಯೆ ಹೆಂಡ್ತಿ I love you ಎಂದು ಬರೆದಿದ್ದಾನೆ. ಆ ಹೂವಿನ ಜೊತೆ ಜೊತೆಗೆ ಪುಟ್ಟ ಪುಟ್ಟ ಕ್ಯಾಂಡಲ್ ಹಚ್ಚಿದ್ದಾನೆ.
ಹಾಲ್ನ ಗೋಡೆಯ ತುಂಬೆಲ್ಲ ಕೆಂಪು ಬಣ್ಣದ ಹೃದಯಾಕಾರದ ಬಲೂನ್ ಅಂಟಿಸಿದ್ದಾನೆ. ಹಾಗೆ ಹಾಲ್ನ ತುಂಬೆಲ್ಲ ಮಂದವಾದ ಸುಗಂಧ ಹರಡಿದ ಸೆಂಟೆಡ್ ಕ್ಯಾಂಡಲ್ಸ್. ಹಾಲ್ನ ಒಂದು ಮೂಲೆಯಲ್ಲಿ ಪುಟ್ಟ ಟೇಬಲ್ ಮೇಲೆ ಕೇಕ್ ಇಟ್ಟಿದ್ರೆ ಮತ್ತೊಂದು ಮೂಲೆಯಲ್ಲಿ ಲಂಚ್ಗೆ ಟೇಬಲ್ ರೆಡಿ ಮಾಡಿದ್ದಾನೆ. ಎಲ್ಲಕ್ಕಿಂತ ಹೆಚ್ಚು ಅವಳ ಗಮನ ಸೆಳೆದದ್ದು ಆ ಮನೆಯ ಗೋಡೆಯ ತುಂಬೆಲ್ಲ ಅಲಂಕರಿಸಿರುವ ಅವಳದ್ದೇ ಫೋಟೋಗಳು. ಮದುವೆಗೂ ಮೊದಲು ಅವಳು ನರ್ಸ್ ಆಗಿದ್ದಾಗ ತೆಗೆದ ಫೋಟೋಗಳೇ ಅವು. ಅವುಗಳನ್ನೆಲ್ಲ ಬೆರಗುಗಣ್ಣಿನಿಂದ ನೋಡುತ್ತಲೇ ಉಳಿದ ಐಕ್ಯ ನಿಧಾನವಾಗಿ ತನ್ನ ನೋಟವನ್ನು ಶೌರ್ಯನತ್ತ ಹೊರಳಿಸಿದರೆ ಅವನು ಕೂಡ ರೆಡ್ ಶರ್ಟ್ನಲ್ಲಿ ಒಂದಷ್ಟು ಬಿಳಿ ಬಣ್ಣದ ರೋಸ್ ಹಿಡಿದು ಹೃದಯಾಕಾರದ ಮತ್ತೊಂದು ಬದಿಯಲ್ಲಿ ನಿಂತಿದ್ದಾನೆ. ಅವನ ತದೇಕ ನೋಟಕ್ಕೆ ಅವಳ ಹೃದಯ ಬಡಿತದ ವೇಗ ಹೆಚ್ಚಾಗಿ ಹೋದಂತೆ ತಕ್ಷಣ ನೋಟವನ್ನು ಬಾಗಿಸಿ ಬಿಡುತ್ತಾಳೆ ಐಕ್ಯ. ನಿಧಾನವಾಗಿ ಅವಳ ಬಳಿ ಬಂದ ಶೌರ್ಯ, welcome ಹೆಂಡ್ತಿ ಎನ್ನುತ್ತಾ ಅವಳ ಕೈ ಹಿಡಿದು ಮುಂದೆ ಕರೆದುಕೊಂಡು ಬಂದು ಅವಳೆದುರು ಮಂಡಿಯೂರಿ ಕುಳಿತು, ಹೆಂಡ್ತಿ, will you be mine ಎಂದರೆ ನಸುನಾಚಿ ಉದ್ದುದ್ದ ತಲೆಯಾಡಿಸಿದ ಹೆಣ್ಣು ಅವನಿಂದ ಬಿಳಿ ಬಣ್ಣದ ಗುಲಾಬಿ ಹೂಗಳನ್ನು ಪಡೆದು ಹೂವುಗಳಿಗೆ ಮುತ್ತಿಟ್ಟು, ನನಗೆ ವೈಟ್ ರೋಸಸ್ ಇಷ್ಟ ಅಂತ ನಿನಗೆ ಹೇಗೆ ಗೊತ್ತಾಯಿತು ಎನ್ನುತ್ತಲೇ ಅವನ ಕೈ ಹಿಡಿದು ಎಬ್ಬಿಸುತ್ತಾಳೆ. ಅವನಿನ್ನೂ ಅವಳಿಗೆ ಉತ್ತರಿಸಲಿಲ್ಲ. ಬದಲಾಗಿ ಅವಳನ್ನೇ ನೋಡುತ್ತಿದ್ದ. ಇದುವರೆಗೂ ಅವಳನ್ನು ಇಷ್ಟು ಅಂದವಾಗಿ ಅವನು ಕಂಡದ್ದೇ ಇಲ್ಲ. ಎಂದಿಗೂ ಕಾಡಿಗೆ ಬಿಂದಿ ಎರಡರ ಹೊರತಾಗಿ ಬೇರೇನೂ ಮೇಕಪ್ ಮಾಡದ ಐಕ್ಯ ಎನ್ನುವ ರೌಡಿ ಬೇಬಿ ಇಂದು ಮೃದುವಾದ ಕೆಂಬಣ್ಣದ ಸೀರೆಯನ್ನು ಒಂಟಿ ಪಿನ್ ಮಾಡಿ ಉಟ್ಟು, ಎರಡೂ ಕೈಗೆ ಕಡುಗೆಂಪು ಬಣ್ಣದ ಗಾಜಿನ ಬಳೆಗಳನ್ನು ತೊಟ್ಟು ಅಲ್ಲಿದ್ದ ಒಂದಷ್ಟು ಮೇಕಪ್ ಸಾಮಗ್ರಿ ಬಳಸಿದ್ದಾಳೆ. ಬಾಗಿದ ಹುಬ್ಬುಗಳ ನಡುವೆ ತುಸು ದೊಡ್ಡದಾದ ದುಂಡು ಬಿಂದಿ ಇಟ್ಟಿದ್ದಾಳೆ. ಕಡುಕಪ್ಪು ಕಾಡಿಗೆಯ ಗಡಿಯೊಳಗೆ ವಿಹರಿಸುವ ಅವಳ ಕಡುಕಂದು ಕಣ್ಗೋಲಿಗಳ ಕಾವಲಿಗಿರುವ ನೀಳ ಕಣ್ರೆಪ್ಪೆಗಳು ಪಟಪಟ ಬಡಿಯುತ್ತಾ ತನ್ನನ್ನೇ ನೋಡುವಾಗ ಅವಳ ಬಟ್ಟಲು ಕಂಗಳು ತನ್ನನ್ನೇ ಕರೆಯುತ್ತಿವೆ ಎನ್ನುವಂತಾಗಿತ್ತು ಅವನಿಗೆ. ಪುಟ್ಟ ಮೂಗಿನ ಕೆಳಗೆ ಚಾಚಿರುವ ಗುಲಾಬಿ ಹೂವಿನ ಎಸಳಿಗೂ ಪೈಪೋಟಿ ಕೊಡುವ ಅವಳ ಗುಲಾಬಿ ಬಣ್ಣದ ಪುಟ್ಟ ತುಟಿಗಳು ಇಂದು ಕೆಂಬಣ್ಣದ ಸಾಲ ಪಡೆದು ಮಿರಿಮಿರಿ ಮಿಂಚುತ್ತಿತ್ತು. ಇನ್ನವಳ ತುಂಬು ಕೆನ್ನೆಯ ಮೇಲೆ ಹರಡಿರುವ ಮುಂಗುರುಳು, ಅದೇ ಕೆನ್ನೆಗೆ ಮುತ್ತಿಕ್ಕುವ ಪ್ರಯತ್ನ ಮಾಡುತ್ತಿರುವ ಕೆಂಬಣ್ಣದ ಝುಮುಕಿ, ಭುಜದ ಮೇಲೆ ಚಾಚಿರುವ ಮಲ್ಲಿಗೆಯ ಮಾಲೆ ಎಲ್ಲವನ್ನು ನೋಡುತ್ತಾ ಹಾಗೆ ಉಳಿದ ಶೌರ್ಯನ ಕೈತಟ್ಟಿ ಎಚ್ಚರಿಸಿದ ಐಕ್ಯ, ಏನಾಯ್ತು ಎಂದರೆ ತನ್ನ ಹಿಂದಲೆಯನ್ನು ಸವರುತ್ತಾ, ಏನಿಲ್ಲ ಬಿಡು, ನಾನಂದುಕೊಂಡಿದ್ದೆ ಬೇರೆ, ಇಲ್ಲಾಗಿದ್ದೆ ಬೇರೆ ಎನ್ನುತ್ತಾ ಸಣ್ಣದಾಗಿ ನಗುತ್ತಾನೆ ಶೌರ್ಯ. ಹಾಗಂದ್ರೆ ಎಂದು ಪ್ರಶ್ನಿಸಿದವಳಿಗೆ ಅವಳ ಕೈ ಹಿಡಿದು ತನ್ನತ್ತ ಸೆಳೆಯುವ ಶೌರ್ಯ, ನೀನು ಇಷ್ಟೊಂದು ಚೆನ್ನಾಗಿ ಕಾಣಬಹುದು ಅಂದುಕೊಂಡಿರಲಿಲ್ಲ ಹೆಂಡತಿ, ಬಟ್ ನಾನು ಕಲ್ಪನೆ ಮಾಡಿಕೊಂಡಿದ್ದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಸುಂದರವಾಗಿ ಕಾಣುತ್ತಿದ್ದೀಯ ನೀನು ಎನ್ನುತ್ತಾ ಅವಳನ್ನೇ ಅಡಿಯಿಂದ ಮುಡಿಯವರೆಗೆ ದಿಟ್ಟಿಸಿ ನೋಡಿದರೆ ಚೂರೇ ಚೂರು ತುಟಿ ಬಿರಿದು ತನ್ನ ಕಣ್ರೆಪ್ಪೆಗಳನ್ನು ಕೆನ್ನೆಗೆ ಒರಗಿಸುವ ಐಕ್ಯ, ಹೀಗೆಲ್ಲ ನೋಡಬೇಡ ಎನ್ನುತ್ತಾಳೆ.
ಲೇ ಹೆಂಡ್ತಿ, ನೀನು ಹೀಗೆಲ್ಲ ಆಡಿ ಆಡಿ ನನಗೆ ಹುಚ್ಚು ಹಿಡಿಸಿ ಬಿಡ್ತೀಯ ಅಷ್ಟೆ. ಮೊದಲೇ ನೀನು ನನ್ನ ಹತ್ರ ಬಂದರೆ ನನ್ನ ಫೀಲಿಂಗ್ಸ್ನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಎಂದು ನಸುನಕ್ಕ ಶೌರ್ಯ, ನಿಂಗೆ ಇದೆಲ್ಲ ಇಷ್ಟವಾಯ್ತಾ ಹೆಂಡ್ತಿ ಎಂದ ಕೂಡಲೇ ತಲೆ ಎತ್ತಿ ಅವನನ್ನು ನೋಡುವ ಐಕ್ಯ, ನಾನು ಕೂಡ ಇದನ್ನೇ ಕೇಳಬೇಕು ಅಂದುಕೊಂಡೆ ಶೌರ್ಯ. ಇದೆಲ್ಲ ನನ್ನ ಕನಸುಗಳಲ್ಲಿ ಒಂದು. ನಿಜ ಹೇಳಬೇಕು ಅಂದರೆ ಒಂದು ರೀತಿಯಲ್ಲಿ ನನ್ನ ಕನಸು ನನಸಾದ ಹಾಗಿದೆ. ನಾನು ಪ್ರೀತಿಸುವ ಹುಡುಗ ನನಗೆ ಇದೇ ರೀತಿ ಪ್ರಪೋಸ್ ಮಾಡಬೇಕು ಎನ್ನುವ ಆಸೆ ಇತ್ತು ನನಗೆ. ಬಟ್ ಆ ಹಾರ್ಟ್ ಶೇಪ್ನೊಳಗೆ I love you ಹೆಂಡತಿ ಎನ್ನುವ ಬದಲು ಐಕ್ಯ ಅಂತ ಇರಬೇಕಿತ್ತು ಅಂದ್ಕೊಂಡಿದ್ದೆ ನಾನು. ಮತ್ತು ಇದೆಲ್ಲವನ್ನ ನನ್ನ ಡೈರಿಯಲ್ಲಿ ಬರೆದಿದ್ದೆ. ನೀನೇನಾದರೂ ಅಪ್ಪಿತಪ್ಪಿ ನನ್ನ ಡೈರಿಯನ್ನು ಕದ್ದು ಓದಿದೀಯಾ ಶೌರ್ಯ ಎಂದು ಐಕ್ಯ ಪ್ರಶ್ನಿಸಿದರೆ ಅದಕ್ಕುತ್ತರಿಸುವ ಬದಲು ಶೌರ್ಯ ತನ್ನ ಮಾತಿನ ಪಥವನ್ನೇ ಬದಲಾಯಿಸುತ್ತಾ, ಹೆಂಡತಿ ಆ ಫೋಟೋಗಳೆಲ್ಲ ಯಾವಾಗ ತೆಗೆದಿದ್ದು ಹೇಳು ಎನ್ನುತ್ತಾ ಅವಳ ಗಮನವನ್ನು ಫೋಟೋಗಳತ್ತ ಸರಿಸಿದಾಗ, ಇದೆಲ್ಲ ನಮ್ಮ ಮದುವೆಗೆ ಮೊದಲು ತೆಗೆದಿದ್ದು, ನಾನು ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ, ಅದೇ ನಮ್ಮ ನಡುವೆ ಜಗಳ ಆಗ್ತಾ ಇತ್ತಲ್ಲ ಆಗ ತೆಗೆದಿದ್ದು ಅಲ್ವಾ, ಆಗಿನಿಂದಲೇ ನನ್ನನ್ನು ಫಾಲೋ ಮಾಡ್ತಾ ಇದೆಯಾ ಕೇಳಿ ಎನ್ನುತ್ತಾ ಹೂವಿನ ಸಹಿತವೇ ಗೋಡೆ ಬಳಿ ಹೋದ ಐಕ್ಯ ಒಂದೊಂದು ಫೋಟೋಗಳನ್ನು ನೋಡುತ್ತಾ ಅದೆಲ್ಲ ಯಾವ ಸಂದರ್ಭದಲ್ಲಿ ಎಂದು ವಿವರಿಸುತ್ತಾ ಹೋಗುತ್ತಾಳೆ. ಕೊನೆಯಲ್ಲಿ ಪಿಂಕ್ ಬಣ್ಣದ ಸೀರೆಯಲ್ಲಿ ನಗುತ್ತಿದ್ದ ತನ್ನ ಫೋಟೋ ಮುಂದೆ ನಿಂತ ಹೆಣ್ಣು, ಇದು ಯಾವತ್ತಿನ ಫೋಟೋ ನೆನಪಿದ್ಯಾ ನಿಂಗೆ ಎಂದರೆ ನೆನಪಿದೆ ಎನ್ನುವಂತೆ ಉದ್ದುದ್ದ ತಲೆಯಾಡಿಸಿದ ಶೌರ್ಯ ತನ್ನ ತುಟಿಗಳನ್ನು ತೀಡುತ್ತಾ, ನಮ್ಮಿಬ್ಬರ ಫಸ್ಟ್ ಕಿಸ್ ಚೆನ್ನಾಗೇ ನೆನಪಿದೆ ಹೆಂಡತಿ ಎಂದರೆ ನಾಚಿ ಅವನಿಗೆ ಬೆನ್ನು ಹಾಕಿದ ಐಕ್ಯ, ಆಗ ಎಷ್ಟು ಗೋಳು ಹೊಯ್ದುಕೊಂಡೆ ನೀನು, ಎದೆ ನೋವಿನ ನಾಟಕ ಮಾಡ್ತಾ ಇದ್ದೆ ನೀನು, ಅದನ್ನೇ ನಿಜವೆಂದು ನಂಬಿದ ನಾನು ಅಯ್ಯೋ ಪಾಪ ಅಂತ ಸಹಾಯ ಮಾಡೋಕ್ಕೆ ಬಂದರೆ ಆಗಲೇ ನಿನ್ನ ಕೇಡಿ ಬುದ್ಧಿ ತೋರಿಸಿಬಿಟ್ಟೆ ಎಂದು ಮೃದುವಾಗಿ ಹೇಳಲು ಹಿಂದಿನಿಂದ ಅವಳನ್ನು ಬಳಸುವ ಶೌರ್ಯ, ನಾಚಿಕೆ ಆಗ್ತಾ ಇದೆಯಾ ಹೆಂಡತಿ ಎನ್ನುತ್ತಾ ಮೃದುವಾಗಿ ಅವಳ ಭುಜದ ಮೇಲೆ ಮುತ್ತಿಟ್ಟರೆ ಇಲ್ಲಪ್ಪ ಎನ್ನುತ್ತಾಳೆ ಐಕ್ಯ. ಇದೆಲ್ಲ ನೋಡಿಯೂ ಅದೆಲ್ಲ ನೆನೆದು ನಿಂಗೆ ನಾಚಿಕೆ ಆಗಿಲ್ವೇನೆ ಹೆಂಡತಿ, ದೊಡ್ಡ ಗಂಡು ಬಿರಿ ನೀನು ಎನ್ನುವ ಶೌರ್ಯನ ಮಾತನ್ನ ಅರ್ಧಕ್ಕೆ ತಡೆದವಳು ಅವನ ಕಡೆ ತಿರುಗಿ ಅವನು ಕೊಟ್ಟಿದ್ದ ಹೂವನ್ನೇ ದೊಡ್ಡ ಅಸ್ತ್ರದಂತೆ ಅವನೆದುರು ಹಿಡಿಯುತ್ತಾ, ಯಾರಿಗೆ ನೀನು ಗಂಡು ಬಿರಿ ಅಂದದ್ದು? ನನಗೆ ನಾಚಿಕೆ ಆಗಿಲ್ಲ, ಅದನ್ನೇ ನೇರವಾಗಿ ಹೇಳಿದೆ, ಅದರಲ್ಲಿ ನನ್ನ ತಪ್ಪೇನು ಎಂದು ಜೋರು ಮಾಡಿದರೆ, ಹಾಗಾದರೆ ನೀನು ನಾಚುವಂತೆ ಮಾಡ್ಲಾ ನಾನು ಎಂದು ಪ್ರಶ್ನಿಸುತ್ತಾನೆ ಶೌರ್ಯ. ಅದೆಲ್ಲ ನಿನ್ನ ಕೈಲಿ ಆಗಲ್ಲ ಬಿಡು ಎಂದವಳು ಚಾಲೆಂಜ್ ಎನ್ನುವಂತೆ ನುಡಿದರೆ, ಹೌದಾ ಎಂದು ಎರಡು ಹೆಜ್ಜೆ ಹಿಂದೆ ಹೋದ ಶೌರ್ಯ ಕೈಕಟ್ಟಿ ಅವಳನ್ನೇ ದಿಟ್ಟಿಸಿ ನೋಡುತ್ತಾನೆ. ಅವನು ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುತ್ತಾ ಮೋಹಕವಾಗಿ ಅವಳನ್ನೇ ದಿಟ್ಟಿಸುವಾಗ ಸಣ್ಣದಾಗಿ ನಗುತ್ತಾ ತಾನೇ ಅವನ ಬಳಿ ಹೋಗಿ ಅವನ ಎದೆಗೊರಗುವ ಐಕ್ಯ, ನಾನೇ ಸೋತೆ, ನೀನು ಈ ಥರ ನೋಡಿದರೆ ನಿಜಕ್ಕೂ ನನಗೆ ನಾಚಿಕೆಯಾಗುತ್ತೆ ಎಂದರೆ ತಾನೂ ಕೂಡ ಅವಳನ್ನು ಬಳಸುವ ಶೌರ್ಯ, ನೋಡಿದ್ಯಾ ನಿನ್ನನ್ನು ನಾಚುವಂತೆ ಮಾಡಲು ನನ್ನ ಕಣ್ಣೋಟ ಸಾಕು ಹೆಂಡತಿ, ಮತ್ತೆ ನೀನು ಈ ರೀತಿ ನಾಚಿದರೆ ನನಗೆ ತಲೆ ಕೆಡುತ್ತೆ ಅಷ್ಟೆ, ಮೊದಲೇ ನಿನ್ನ ಸನಿಹ ಸ್ಪರ್ಶ ನನ್ನನ್ನು ಕೆರಳಿಸುತ್ತದೆ. ನನ್ನನ್ನೇ ನನಗೆ ಕಂಟ್ರೋಲ್ ಮಾಡಿಕೊಳ್ಳಲಾಗುವುದಿಲ್ಲ. ಅದರಲ್ಲೂ ನೀನು ಹೀಗೆಲ್ಲ ಮಾಡಿದರೆ ಮತ್ತೆ ನಿನಗೆ ತೊಂದರೆ ನೋಡು ಎನ್ನುತ್ತಾನೆ. ನಾನೇನು ಬೇಕು ಬೇಕು ಅಂತ ಆಡ್ತಾ ಇದ್ದೀನಾ? ಎಲ್ಲ ನಿನ್ನಿಂದಲೇ ಆಗಿದ್ದು ಎಂದವಳು ಅವನನ್ನೇ ದೂರಲು, ನಿನಗೆ ಇದೆಲ್ಲ ಇಷ್ಟ ಆಯಿತು ತಾನೇ ಹೆಂಡ್ತಿ ಎಂದು ಮತ್ತೊಮ್ಮೆ ಮೃದುವಾಗಿ ಕೇಳಿದ ಶೌರ್ಯನಿಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಎನ್ನುತ್ತಾಳೆ. ಹಾಗಾದರೆ ಬಾ, ಮೊದಲು ಕೇಕ್ ಕಟ್ ಮಾಡೋಣ, ಅದರ ಮೂಲಕ ನಮ್ಮ ಸಂತಸವನ್ನು ಸೆಲೆಬ್ರೇಟ್ ಮಾಡಿ ನಂತರ ಊಟ ಮಾಡೋಣ ಎನ್ನುತ್ತಾ ಅವಳ ಕೈಯಿಂದ ಗುಲಾಬಿ ಹೂ ಪಡೆದು ಅಲ್ಲಿಯೇ ಇರಿಸಿದ ಶೌರ್ಯ ಕೇಕ್ ಕತ್ತರಿಸಲು ಕರೆದುಕೊಂಡು ಹೋಗುತ್ತಾನೆ. ದೊಡ್ಡ ಕೇಕ್ ಮೇಲೆ ಅವಳದೇ ನಗುಮುಖದ ಚಿತ್ರವಿತ್ತು. ಇದೇನಿದು, ಕೇಕ್ ಮೇಲೆ ಒಬ್ಬಳೇ ಇದ್ದೀನಲ್ಲ, ನೀನು ಇದ್ದಿದ್ರೆ ಚಂದ ಇರ್ತಾ ಇತ್ತು ಎಂದು ನಗುವ ಹುಡುಗಿ ಅವನ ಕೈಗೆ ಕೈ ಸೇರಿಸಿ ಕೇಕನ್ನು ಕಟ್ ಮಾಡಿ ಮೊದಲ ತುತ್ತನ್ನು ಅವನಿಗೆ ತಿನ್ನಿಸಿದರೆ ತಾನೊಂದು ಚೂರು ತಿಂದು ಉಳಿದದ್ದು ಅವಳಿಗೆ ತಿನ್ನಿಸುವ ಶೌರ್ಯ ಅವಳ ಹಣೆಗೆ ಮುತ್ತಿಟ್ಟು, ಹೆಂಡ್ತಿ I love you ಎನ್ನಲು ಹ್ಞೂ ಎಂದಷ್ಟೇ ನುಡಿದ ಹೆಣ್ಣು ಅವನಿಗೆ ಸಣ್ಣ ನಗುವನ್ನು ನೀಡಿದಾಗ, ಅನ್ರೊಮ್ಯಾಂಟಿಕ್ ಹೆಂಡ್ತಿ ನೀನು, ಗಂಡ ಪ್ರೀತಿಯಿಂದ ಪಪ್ಪಿ ಕೊಟ್ಟರೆ ಕಂಬದ ಹಾಗೆ ನಿಲ್ಲೋದಾ ನೀನು? ಎಷ್ಟು ಕಷ್ಟಪಟ್ಟು ಇದೆಲ್ಲ ತಯಾರಿ ಮಾಡಿದೆ ಗೊತ್ತಾ ನಾನು ಎಂದು ಸಪ್ಪೆ ಮೋರೆ ಮಾಡಿದ ಶೌರ್ಯನ ಕೆನ್ನೆಯನ್ನು ಹಿಂಡಿದ ಐಕ್ಯ ಅವನ ಕೊರಳನ್ನು ಬಳಸಿ ಕಣ್ಣಲ್ಲೇ ಅವನನ್ನು ತನ್ನತ್ತ ಕರೆದು ಅವನ ಮೊಗದ ತುಂಬೆಲ್ಲ ಮುತ್ತಿಟ್ಟು ಸಾಕಾ ಎಂದರೆ ಸಾಲಲಿಲ್ಲ ಎನ್ನುವಂತೆ ಅಡ್ಡಡ್ಡ ತಲೆಯಾಡಿಸಿದ ಶೌರ್ಯ ಅವಳಿಂದ ದೂರ ಸರಿದು ಅಡುಗೆ ಮನೆ ಕಡೆಗೆ ಹೋದರೆ ತಾನೂ ಸಹ ಅವನ ಹಿಂದೆಯೇ ಹೋಗುತ್ತಾಳೆ ಐಕ್ಯ. ಫ್ರಿಡ್ಜ್ ತೆರೆದ ಶೌರ್ಯ, ಲೇ ಹೆಂಡ್ತಿ, ವೈನ್ ಓಕೆನಾ ಅಥವಾ ಶಾಂಪೇನ್ ಇರಲಾ ಎಂದರೆ, ಎರಡೂ ಬೇಡ ಗುರು, ನನಗೆ ಡ್ರಿಂಕ್ಸ್ ಅಭ್ಯಾಸ ಇಲ್ಲ. ಕಾಫಿ, ಟೀ, ಜ್ಯೂಸ್ ಇಲ್ಲಾಂದರೆ ಗಂಜಿ ಬೇಕಾದರೂ ಕುಡಿದು ಬಿಡ್ತೀನಿ, ಆದರೆ ಈ ರೀತಿಯ ಡ್ರಿಂಕ್ಸ್ ಮಾತ್ರ ಮುಟ್ಟಲ್ಲ ಎನ್ನುತ್ತಾಳೆ ಐಕ್ಯ. ಗೊತ್ತು ಹೆಂಡ್ತಿ, ನಿನ್ನ ಬಗ್ಗೆ ಎಲ್ಲ ವಿವರಗಳನ್ನು ಕಲೆ ಹಾಕಿದ್ದೀನಿ, ಆದರೂ ಇವತ್ತು ನಿನ್ನ ಗಂಡನಿಗೋಸ್ಕರ ಸ್ವಲ್ಪ ತೆಗೆದುಕೊಳ್ಳಬಹುದಲ್ಲ ಎಂದು ಶೌರ್ಯ ಮನವಿ ಮಾಡಿದರೆ, ಗಂಡನಿಗೋಸ್ಕರ ಹೆಂಡ ಕುಡಿಯುವ ಹುಚ್ಚು ಬುದ್ಧಿ ನನಗಿಲ್ಲ ಶೌರ್ಯ. ಪ್ರೀತಿ ಪ್ರೇಮ ಪಕ್ಕಕ್ಕಿಟ್ಟರೆ ನನ್ನ ಜೀವನದ ನೀತಿ ನಿಯಮಗಳು ಬೇರೆಯೇ ಇವೆ. ಅವುಗಳನ್ನು ಸಡಿಲಿಸಲು ನಾನು ಸಿದ್ಧವಿಲ್ಲ. ನಿನಗೋಸ್ಕರ ಬೇರೆ ಏನು ಬೇಕಾದರೂ ಮಾಡ್ತೀನಿ, ಈ ರೀತಿಯ ದುರಭ್ಯಾಸಗಳನ್ನೆಲ್ಲ ಕಲಿಯುವುದಿಲ್ಲ ಎಂದ ಹುಡುಗಿಯ ಮಾತಿನಲ್ಲಿ ದೃಢತೆ ಇತ್ತು. ಸರಿ ಬಿಡು, ಒಳ್ಳೆಯ ವಿಚಾರವೇ. ನೀನು ನನಗೋಸ್ಕರ ನಿನ್ನ ಜೀವನ ಶೈಲಿಯನ್ನು ಬದಲಾಯಿಸುವುದು ಬೇಡ ಎಂದವನು ಮ್ಯಾಂಗೋ ಜ್ಯೂಸ್ ತಂದು ಎರಡು ಲೋಟಕ್ಕೆ ಹಾಕಿ ಒಂದನ್ನು ಅವಳಿಗೆ ಕೊಟ್ಟರೆ ತಾನೇ ಮತ್ತೊಂದು ಲೋಟವನ್ನು ಅವನಿಗೆ ಕೊಡುವ ಐಕ್ಯ ಚಿಯರ್ಸ್ ಎನ್ನಲು ಪ್ರತಿಯಾಗಿ ಚಿಯರ್ಸ್ ಹೇಳಿದ ಶೌರ್ಯ ಅವಳು ಕುಡಿಯುವ ಮೊದಲೇ ತನ್ನ ಲೋಟವನ್ನು ಪೂರ್ತಿ ಖಾಲಿ ಮಾಡಿ ಅವಳು ಯಾಕೆ ಎನ್ನುವಂತೆ ಪ್ರಶ್ನಾರ್ಥಕವಾಗಿ ನೋಡಿದಾಗ, ನಿನ್ನ ಲೋಟದಲ್ಲಿ ನಾವಿಬ್ಬರು ಶೇರ್ ಮಾಡೋಣ ಎಂದು ಮೋಹಕವಾಗಿ ನುಡಿಯುತ್ತಾನೆ.
ಇದರಲ್ಲಿ ಶೇರ್ ಮಾಡಬೇಕಾ? ಆ ಬಾಟಲ್ ಪೂರ್ತಿ ತುಂಬಿದೆಯಲ್ಲ ಎಂದ ಐಕ್ಯ ಅವನು ಮೋಹಕವಾಗಿ ತನ್ನ ನಾಲಿಗೆಯಿಂದ ತುಟಿಗಳನ್ನು ಸವರುತ್ತಾ ಅವಳನ್ನೇ ನೋಡುವಾಗ, ಓಹೋ ಮ್ಯಾಜಿಕ್ ಮಾಡುವ ಬಗ್ಗೆ ಹೇಳ್ತಾ ಇದ್ದೀಯಾ ಎಂದು ಕಣ್ಣರಳಿಸಿದರೆ ದೊಡ್ಡ ನಗುನಕ್ಕು ಹೌದೆನ್ನುತ್ತಾನೆ ಶೌರ್ಯ. ಹೇ ಹೋಗಪ್ಪ, ಇದೆಲ್ಲ ಏನು ಚಂದ ಎಂದವಳನ್ನು ತನಗೊತ್ತಿಕೊಳ್ಳುವ ಶೌರ್ಯ, ಪ್ರೀತಿ ಪ್ರೇಮ ಪ್ರಣಯ ಶೃಂಗಾರದಲ್ಲಿ ಎಲ್ಲವೂ ಚಂದವೇ ಹೆಂಡ್ತಿ, ನೀನಿವತ್ತು ನನಗೆ ಯಾವುದಕ್ಕೂ ನಿರಾಸೆ ಮಾಡುವ ಹಾಗಿಲ್ಲ ಎನ್ನುತ್ತಾ ಅವಳ ಕೆನ್ನೆಯಿಂದ ಹಿಡಿದು ಕಿವಿಯನ್ನು ಸವರಿ ಕೊರಳವರೆಗೂ ಮೂಗನ್ನು ಉಜ್ಜುತ್ತಾನೆ. ಆಗ ಐಕ್ಯ, ಅದು ಶೌರ್ಯ ಎನ್ನುವ ಹೊತ್ತಿಗೆ ಹೆಂಡ್ತಿ ಪ್ಲೀಸ್ ಎನ್ನುವ ಪಿಸುನುಡಿಯ ಉದ್ಗಾರ ಬಂದಿತ್ತು ಅವನ ಬಾಯಿಂದ. ವಿಧಿಯಿಲ್ಲದೆ ಸುಮ್ಮನಾದ ಐಕ್ಯ ಅವನನ್ನೇ ನೋಡಲು ಅವಳೆದುರು ತಾನೇ ಜ್ಯೂಸ್ನ ಲೋಟ ಹಿಡಿದವನು ಅವಳು ಒಂದು ಸಿಪ್ ಕುಡಿದ ಕೂಡಲೇ ಅವಳ ತುಟಿಗಳಿಗೆ ತನ್ನ ತುಟಿ ಸೇರಿಸಿ ಪೂರ್ತಿ ಜ್ಯೂಸನ್ನು ತಾನೇ ಹೀರಿದ್ದ. ನವಿರಾದ ಪುಳಕದಿಂದ ಕಂಪಿಸುತ್ತಿದ್ದ ತನುವನ್ನು ತಹಬದಿಗೆ ತರುವ ಪ್ರಯತ್ನ ಮಾಡುತ್ತಿದ್ದ ಐಕ್ಯ ಸಾಕಲ್ವಾ ಎಂದರೆ ತನ್ನ ತುಟಿಗಳ ಧಾಳಿಯಿಂದ ಅದುರುತ್ತಿದ್ದ ಅವಳ ತುಟಿಗಳನ್ನೇ ನೋಡುತ್ತಿದ್ದವನು ಸಾಲಲಿಲ್ಲ. ಲೇ ಹೆಂಡ್ತಿ, ಪ್ರಣಯ ಮತ್ತು ಶೃಂಗಾರದಲ್ಲಿ ಸಾಕು ಎನ್ನುವ ಮಾತೇ ಬರಲ್ಲ ಕಣೆ, ನಿಂಗೇನು ಗೊತ್ತೇ ಇಲ್ಲ, ಎಲ್ಲವನ್ನ ನಾನೇ ಹೇಳಿಕೊಡ್ಬೇಕು ಎನ್ನುತ್ತಾ ಮತ್ತೆ ಅವಳ ಅಧರದ ಸುದೆ ಸವಿಯಲು ಮುಂದಾಗಿದ್ದ. ಅವಳು ಕೂಡ ಈಗಾಗಲೇ ಅವನಿಗೆ ಮನಸಾರೆ ಮನಸೋತಿದ್ದರಿಂದ ಯಾವುದೇ ತಕರಾರು ಮಾಡಲಿಲ್ಲ. ದೀರ್ಘ ಚುಂಬನದ ನಂತರ ಅವಳ ತುಟಿಗಳಿಗೆ ಮುಕ್ತಿ ಕೊಟ್ಟ ಶೌರ್ಯ, ಲೇ ಹೆಂಡ್ತಿ, ನನಗೆ ಸಂಪೂರ್ಣ ಹೆಂಡತಿಯಾಗೋಕೆ ನಿಂಗೆ ಒಪ್ಪಿಗೆನಾ ಎಂದು ಪಿಸು ನುಡಿದರೆ ಅವನ ಕಣ್ಣುಗಳನ್ನೇ ನಿರೂಕಿಸುವ ಐಕ್ಯ ಉಗುಳು ನುಂಗುತ್ತಾ, ಏನೋ ಒಂಥರ ಭಯ ಆಗ್ತಿದೆ ಶೌರ್ಯ ಎನ್ನುವ ಮೂಲಕ ತನ್ನ ಮನದ ಮಾತನ್ನು ಪ್ರಾಮಾಣಿಕವಾಗಿ ಹೇಳಿದರೆ, ನನ್ನನ್ನು ನೋಡಿದರೆ ಭಯ ಆಗುತ್ತಾ ಹೆಂಡ್ತಿ ಎನ್ನುತ್ತಾ ಒಂದು ಹಿಡಿ ಕೇಕ್ ಹಿಡಿದು ಅವಳ ಕೊರಳಿಗೆ ಹಚ್ಚಿದ್ದ ಶೌರ್ಯ. ಛೇ ಕೇಡಿ, ನಿಂಗೇನು ಬಂದಿದೆ ಎನ್ನುತ್ತಿದ್ದ ಹೆಣ್ಣಿನ ಮಾತನ್ನು ತಡೆಯುವ ಹಾಗೆ ಅವನು ಹಚ್ಚಿದ್ದ ಕೇಕ್ಗೆ ಅವನೇ ಬಾಯಿ ಹಾಕಿದ್ದ. ಅವನ ಈ ನಡೆಯಿಂದ ಮಾತು ಮರೆತ ಐಕ್ಯ ಗಟ್ಟಿಯಾಗಿ ಕಣ್ಣು ಮುಚ್ಚಿದರೆ, ಮಾತಾಡು ಹೆಂಡ್ತಿ, ಯಾಕೆ ಸುಮ್ಮನಾದೆ? ಇವತ್ತು ನಮ್ಮ ದಾಂಪತ್ಯವನ್ನು ಶುರು ಮಾಡೋಕೆ ನಿಂಗೆ ಒಪ್ಪಿಗೆ ಇದೆಯಾ ಇಲ್ವಾ? ನನಗೆ ಇನ್ನೂ ಕಾಯೋಕೆ ಆಗಲ್ಲ ಕಣೆ ಹೆಂಡ್ತಿ ಎಂದವನು ಈ ಬಾರಿ ಅವಳ ಸೆರಗನ್ನು ಸರಿಸಿ ಬಳ್ಳಿ ನಡುವಿನ ಮೇಲೆ ಕೇಕ್ ಸವರಿದರೆ, ನೀನು ಕಿಂಗ್ ಆಫ್ ರೊಮ್ಯಾನ್ಸ್ ಅಂತ ಹೀಗೆಲ್ಲ ಪ್ರೂವ್ ಮಾಡಬೇಡ ಎನ್ನುತ್ತಾ ಮುಂದೆ ಹೋಗಲು ನೋಡಿದ ಹೆಣ್ಣಿನ ಸೆರಗನ್ನು ಹಿಡಿದ ಶೌರ್ಯ ಸೆರಗಿನ ಮೂಲಕವೇ ಅವಳನ್ನು ಹಿಮ್ಮುಖವಾಗಿ ತನ್ನತ್ತ ಸೆಳೆದು ಅವಳ ಮುಡಿಯಲ್ಲಿದ್ದ ಮಲ್ಲಿಗೆಯ ಘಮಲನ್ನು ಆಘ್ರಾಣಿಸುತ್ತಾ ಅವಳ ಭುಜದಿಂದ ಮೊದಲಾಗಿ ಅವಳ ಕೊರಳು ಕೆನ್ನೆಯನ್ನು ಬಳಸಿ ಅವಳ ಕಿವಿಗೆ ಮೂಗನ್ನು ಉಜ್ಜುತ್ತಾ, ಲೇ ಹೆಂಡ್ತಿ, I can't control ಎಂದು ಪಿಸು ನುಡಿಯಲು ಕಂಟ್ರೋಲ್ ಮಾಡ್ಕೋ ಅಂತ ಯಾರು ಹೇಳ್ತಾ ಇದ್ದಾರೆ? ನಿನ್ನ ಹೆಂಡತಿ ನಿನಗಾಗಿ ಸಿದ್ಧವಿದ್ದಾಳೆ ಎನ್ನುತ್ತಾ ತಾನು ಪಿಸು ನುಡಿಯುವ ಐಕ್ಯ ನೇರವಾಗಿ ಅವನಿಗೆ ಒಪ್ಪಿಗೆ ಕೊಡುತ್ತಾಳೆ. ರಿಯಲಿ ಎನ್ನುತ್ತಾ ಅವಳನ್ನು ತನ್ನ ಕಡೆಗೆ ತಿರುಗಿಸಿಕೊಂಡವನು ಮತ್ತೊಮ್ಮೆ ಕಣ್ಣಲ್ಲೇ ಅವಳ ಒಪ್ಪಿಗೆ ಕೇಳಿ ಅವಳು ನಗುತ್ತಲೇ ಹೌದೆಂದ ನಂತರ ಅವಳನ್ನು ತನ್ನ ತೋಳಿಗೆ ತೆಗೆದುಕೊಂಡು ಬೆಡ್ರೂಮ್ಗೆ ಹೋದರೆ ಅಲ್ಲಿ ಮೊದಲ ರಾತ್ರಿಗೆ ಮಾಡಿರುವ ಅಲಂಕಾರ ಕಂಡ ಐಕ್ಯ, ಇದೆಲ್ಲ ಏನು ಕೇಡಿ, ನೀನೇ ಎಲ್ಲವನ್ನ ಮಾಡಿದ್ದಾ? ಇದರ ಅವಶ್ಯಕತೆ ಏನಿತ್ತು ಹೇಳು ಎನ್ನಲು ಮೃದುವಾಗಿ ಅವಳನ್ನು ಬೆಡ್ ಮೇಲೆ ಉರುಳಿಸಿದ ಶೌರ್ಯ, ಈ ದಿನವನ್ನು ನಾವಿಬ್ಬರು ಮರಿಬಾರ್ದು ಹೆಂಡತಿ, ನಮಗೆ ಈ ದಿನ ನೆನಪಿನಲ್ಲಿ ಉಳಿಯಬೇಕು ಎನ್ನುವ ಕಾರಣಕ್ಕೆ ಇದೆಲ್ಲವನ್ನು ಮಾಡಿದ್ದು ಎನ್ನುತ್ತಾ ತಾನು ಕೂಡ ಅವಳ ಪಕ್ಕವೇ ಉರುಳಿದರೆ, ಅದು ಒಂಥರ ನಿಜವೇ ಬಿಡು, ಇದು ನಮ್ಮ ಜೀವನದ ಬಹುಮುಖ್ಯವಾದ ದಿನ ಎನ್ನುತ್ತಾಳೆ ಐಕ್ಯ. ಹಾಗಾದರೆ ನಾವು ಇಬ್ಬರಿಂದ ಒಬ್ಬರಾಗಲು ನೀನು ಸಿದ್ಧ ತಾನೇ ಎನ್ನುತ್ತಾ ಅವಳ ಪಾದವನ್ನು ಕೈಗೆ ತೆಗೆದುಕೊಂಡ ಶೌರ್ಯ ಅವಳ ಹೆಬ್ಬೆರಳ ಪಕ್ಕದ ಬೆರಳಲ್ಲಿದ್ದ ಕಾಲುಂಗುರವನ್ನು ಸವರಿ ಅವಳ ಪಾದಕ್ಕೆ ಮುತ್ತಿಟ್ಟ ಕೂಡಲೇ ತನ್ನ ಕಾಲನ್ನು ಹಿಂದೆ ಕೆಳೆದುಕೊಂಡ ಐಕ್ಯ, ಶೌರ್ಯ ಇದೇನಿದು, ಕಾಲು ಬಿಡು ಎನ್ನಲು, ಶೃಂಗಾರದಲ್ಲಿ ಇದೆಲ್ಲ ಇದ್ದದ್ದೇ ಹೆಂಡತಿ ಎಂದು ನಕ್ಕು ಮತ್ತೆ ಮತ್ತೆ ಅವಳ ಪಾದಗಳನ್ನು ಮುದ್ದಿಸಿದವನು, ಈ ಒಂಟಿ ಎಳೆಯ ಕಾಲ್ಚೇನ್ ನನ್ನನ್ನು ಹೆಚ್ಚು ಆಕರ್ಷಿಸುತ್ತದೆ ಎನ್ನುತ್ತಾ ಅವಳ ಪಾದಗಳಿಗೆ ಕಚಗುಳಿ ಕೊಟ್ಟರೆ ಕಿಲಕಿಲನೆ ನಗುತ್ತಾಳೆ ಐಕ್ಯ. ಅವಳ ನಗುವನ್ನೇ ಕಣ್ಣು ತುಂಬಿಕೊಂಡ ಶೌರ್ಯ ಅವಳ ಕಣ್ಣು, ಕೆನ್ನೆ, ಗಲ್ಲ ಎಂದೆಲ್ಲ ಅವಳ ಮೊಗವನ್ನು ಬಿಡಿ ಬಿಡಿಯಾಗಿ ಮುದ್ದಿಸಿದರೆ ಅವಳ ಕಡೆಯಿಂದಲೂ ಸಕಾರಾತ್ಮಕ ಪ್ರತಿಸ್ಪಂದನೆ ದೊರಕುತ್ತಿತ್ತು. ಅವನು ಇಬ್ಬರ ವಸ್ತ್ರಗಳನ್ನು ಮೈಮೇಲಿಂದ ದೂರ ಸರಿಸಿದರೆ ನಾಚಿಕೆಯ ಮುದ್ದೆಯಾದ ಐಕ್ಯ ಅವನ ಕಣ್ಣನ್ನು ಮುಚ್ಚಿ, ಹೀಗೆಲ್ಲ ನೋಡಬೇಡ ಎನ್ನಲು, ಸುಮ್ಮನಿರೆ ಹೆಂಡ್ತಿ, ಈ ಅಂದದ ಒಡೆಯ ನಾನು, ನಿನ್ನ ಅಂದವನ್ನು ಕಣ್ಣು ತುಂಬಿಕೊಳ್ಳಲು ಬಿಡು ಎನ್ನುತ್ತಾ ಅವಳ ಕೈ ಸರಿಸಿದ ಶೌರ್ಯ ಅವಳ ದೇಹದ ಮೇಲೆಲ್ಲ ತನ್ನ ಪ್ರೇಮದ ಮುದ್ರೆಗಳನ್ನು ಒತ್ತುತ್ತಾ ಹಂತ ಹಂತವಾಗಿ ಅವಳ ದೇಹವನ್ನು ಆವರಿಸುತ್ತಾ ಹೋಗುತ್ತಾನೆ. ಅವನ ಮುದ್ದಾಟಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸುವ ಐಕ್ಯ ಅವನೆಲ್ಲ ತುಂಟಾಟಗಳಿಗೆ ತನ್ನನ್ನು ತಾನು ತೆರೆದಿಟ್ಟುಕೊಂಡರೂ ತನ್ನ ದೇಹದ ಮೇಲೆ ಹರಿದಾಡುವ ಅವನ ಒರಟು ಕೈಗಳ ಸ್ಪರ್ಶಕ್ಕೆ, ಮೃದು ತುಟಿಗಳ ಆಟಕ್ಕೆ, ಅವನ ಗಡ್ಡ ಮೀಸೆಯ ಕಾಟಕ್ಕೆ ನಕ್ಕರೆ ಅವಳ ನಗು ಕಂಡು ಮತ್ತಷ್ಟು ಉತ್ತೇಜಿತನಾದವನ ಹಾಗೆ ಅವಳನ್ನು ಮತ್ತಷ್ಟು ಮಗದಷ್ಟು ಮುದ್ದಾಡುತ್ತಿದ್ದ ಶೌರ್ಯ. ಹಾಗೆ ಶೌರ್ಯ ಆದಿತ್ಯರಾಜ್ ಎನ್ನುವ ಕೇಡಿ ಹುಡುಗ ಮತ್ತು ಐಕ್ಯ ಚಂದ್ರನ್ ಎನ್ನುವ ರೌಡಿ ಹುಡುಗಿ ಇಬ್ಬರಿಂದ ಒಬ್ಬರಾಗಿ ತಮ್ಮ ದಾಂಪತ್ಯವನ್ನು ಆರಂಭಿಸುತ್ತಾರೆ. ಆದರೆ ಎಲ್ಲಿಯೂ ತನ್ನ ತಾಳ್ಮೆ ಕಳೆದುಕೊಳ್ಳದ ಶೌರ್ಯ ಅವಳನ್ನು ನಯವಾಗಿ ಮುದ್ದಾಡಿ ಮೃದುವಾಗಿ ಅವಳನ್ನು ತನ್ನಲ್ಲಿ ಕರಗಿಸಿಕೊಂಡಿದ್ದ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಎಲ್ಲಕ್ಕಿಂತ ಮೊದಲು ಯಾರ್ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಧನ್ಯವಾದಗಳು.